ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಶ್ರೀ ಕಿರಿರಥಮಧ್ಯಸ್ಥಾಂ ಪೋತ್ರೀಮುಖೀಂ ಚಿದ್ಘನೈಕ ಸದ್ರೂಪಾಂ ಹಲಮುಸಲ ಆಯುಧಹಸ್ತಾಂ ನೌಮಿ ಶ್ರೀ ದಂಡನಾಯಿಕಾಂ ಅಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಮಾಘಮಾಸ, ಚೈತ್ರಮಾಸ, ಆಷಾಢಮಾಸ, ಆಶ್ವಯುಜ ಮಾಸ ಈ ನಾಲ್ಕು ತಿಂಗಳ ಪ್ರಾರಂಭದ ಒಂಬತ್ತು ದಿನಗಳಲ್ಲಿ ನಾವು ನವರಾತ್ರಿಯ ಆಚರಣೆಯನ್ನು ಮಾಡುವಂಥದ್ದಿದೆ. ಆಷಾಢಮಾಸ ಪಾಡ್ಯಮಿಯಿಂದ ನವಮಿಯ ತನಕ ವಾರಾಹಿದೇವಿಯ ನವರಾತ್ರಿಯನ್ನು ಆಚರಣೆ ಮಾಡುತ್ತಾರೆ. ಈ ವಾರಾಹಿದೇವಿಯ ಚಿಂತನೆ ಲಲಿತಾ ಸಹಸ್ರನಾಮದಲ್ಲೂ ಇದೆ. ಇದಕ್ಕೆ ಮೂಲವಾದಂಥ ಲಲಿತೋಪಾಖ್ಯಾನ ಬ್ರಹ್ಮಾಂಡ ಪುರಾಣದಲ್ಲಿ ವ್ಯಾಸ ಭಗವಾನರು ತುಂಬ ಸುಂದರವಾಗಿ ವಿಸ್ತಾರವಾಗಿ ವರ್ಣನೆಯನ್ನು ಮಾಡಿದ್ದಾರೆ. ಭಂಡಾಸುರನ ವಧೆಗಾಗಿ ಪರಮೇಶ್ವರನು ಮಾಡಿದಂಥ ಮಹಾಯಾಗದಿಂದ ಶ್ರೀಲಲಿತೆ ಆವಿರ್ಭವಿಸಿ ಬರ್ತಾಳೆ. ಆ ಆವಿರ್ಭವಿಸಿ ಬಂದ ಲಲಿತೆಯೇ ಇಚ್ಛಾಶಕ್ತಿ, ಸಂಕಲ್ಪಶಕ್ತಿ, ಆತ್ಮಶಕ್ತಿ ಸ್ವರೂಪಳು ಅಂತ. ಇನ್ನು ಈ ದೇವಿಯಿಂದ ಶ್ಯಾಮಲಾದೇವಿ, ವಾರಾಹಿದೇವಿ ಎಂಬ ಎರಡು ಮಹಾ ತೇಜೋರಾಶಿಗಳಾದ ದೇವಿಯರು ಹೊರಗೆ ಬರ್ತಾರೆ. ಶ್ಯಾಮಲಾದೇವಿಯನ್ನ ತನ್ನ ಸೇನೆಗೆ ಮತ್ತು ರಾಜ್ಯಕ್ಕೆ ಮಂತ್ರಿಣಿಯಾಗಿರು ಅಂತ ಹೇಳಿ ಆ ಅಧಿಕಾರವನ್ನು ವಹಿಸಿಕೊಡ್ತಾಳೆ. ಗೇಯ ಚಕ್ರ ರಥಾರೂಢ ಮಂತ್ರಿಣಿ ಪರಿಸೇವಿತ ಅನ್ನುವಂಥ ಲಲಿತಾ ಸಹಸ್ರನಾಮದ ವಾಕ್ಯವನ್ನು ಇಲ್ಲಿ ಸ್ಮರಣೆ ಮಾಡಬಹುದು. ಅದಾದ ಮೇಲೆ ಕ್ರಿಯಾಶಕ್ತಿ ಸ್ವರೂಪಳಾಗಿ ವಾರಾಹಿದೇವಿ ಅವಳಿಗೆ ತನ್ನ ಸೇನೆಗೆ, ರಾಜ್ಯಕ್ಕೆ ದಂಡನಾಥ, ಸೇನಾಧ್ಯಕ್ಷಳು ಅಂತ ಹೇಳಿ ನೇಮಕ ಮಾಡುತ್ತಾಳೆ. ಕಿರಿಚಕ್ರ ರಥಾರೂಢ ದಂಡನಾಥ ಪುರಸ್ಕೃತ ಅಂತ ಹೇಳಿ ವರ್ಣನೆ. ಈ ವಾರಾಹಿದೇವಿಯ ರಥ ಕಿರಿಚಕ್ರ ಐದು ಆವರಣಗಳಿಂದ ಕೂಡಿರುವಂಥದ್ದು. ಇಲ್ಲಿರುವಂಥ ಅನೇಕ ಪರಿವಾರ ದೇವಿಯರೆಲ್ಲರೂ ಸಹ ವರಾಹವದನರಾಗಿದ್ದಾರೆ ಅಂತ ವರ್ಣನೆ ಇದೆ. ಹೀಗಾಗಿ ಇವರೆಲ್ಲರೂ ಸಹ ಮಹಾಬಲಿಷ್ಠರಾಗಿರಬಹುದಾದಂಥ ದೇವಿಯರಾಗಿದ್ದಾರೆ. ಈ ವಾರಾಹಿ ದೇವಿಯ ಸ್ಮರಣೆ ಮಾಡುವುದರಿಂದ ನಮ್ಮ ಸೇನೆ ಸುಸ್ಥಿರವಾಗಿರುತ್ತೆ. ಸೇನೆ ಅಂತಂದರೆ ಇಲ್ಲಿ ಅರ್ಥ ನಮ್ಮ ಇಂದ್ರಿಯಗಳು, ಶರೀರಗಳು ಅಂತ. ಅಂದರೆ ಬುದ್ಧಿಶಕ್ತಿಯನ್ನ ಶ್ಯಾಮಲಾದೇವಿ ಕೊಟ್ಟರೆ ಶರೀರದ ಪಟುತ್ವವನ್ನು, ದೈಹಿಕ ಬಲವನ್ನು, ಹಾಗೆ ಇಂದ್ರಿಯ ಬಲವನ್ನು ಕೊಡುವವಳು ಯಾರಪ್ಪ ಅಂತಂದರೆ ವಾರಾಹಿದೇವಿ. ಈ ಇಬ್ಬರಿಗೂ ಮೂಲವಾದವಳು, ಆಧಾರವಾದವಳು ಆತ್ಮಶಕ್ತಿ ಸ್ವರೂಪಳಾದ ಶ್ರೀಲಲಿತೆ ಅಂತ ಹೇಳಿ. ಇಂತಹ ವಾರಾಹಿದೇವಿಯನ್ನ ದೂರ್ವಾಸ ಮಹಾಮುನಿಗಳು ಅನೇಕ ಸ್ತೋತ್ರದಿಂದ ಆಕೆಯನ್ನು ಸ್ತುತಿಸಿದ್ದಾರೆ. ಕೋಲವದನ, ಕುಶೇಷಯ ನಯನ, ಕೋರಾರಿ ಮಂಡಿತ ಕಿರೀಟ ಸಂತಪ್ತ ಕಾಂಚನಾಭ, ಸಂಧ್ಯಾರುಣ ಚೇಲ ಸಂವೃತ ನಿತಂಬ ಅಂತ ಹೇಳಿ. ಹೇ ವರಾಹ ಮುಖದವಳೆ, ಪದ್ಮದಂತಹ ಕಣ್ಣುಗಳನ್ನು ಹೊಂದಿರುವಂಥ ಜಗನ್ಮಾತೆಯೇ, ಚಂದ್ರಲೇಖವನ್ನ ಕಿರೀಟದಲ್ಲಿ ಧರಿಸಿರುವಂಥವಳೇ, ಬಂಗಾರದ ವರ್ಣದಿಂದ ಹೊಳೆಯುತ್ತಿರುವಂತಹ ಹೇ ಜಗನ್ಮಾತೆಯೇ, ಸಂಧ್ಯಾಕಾಲದಲ್ಲಿ ಕಾಣುವಂಥ ಅರುಣವರ್ಣದಂತಹ ವಸ್ತ್ರವನ್ನು ಧರಿಸಿರುವ ನಿನಗೆ ನನ್ನ ನಮಸ್ಕಾರಗಳು. ಇಂತಹ ಈ ವಾರಾಹಿದೇವಿ ಹಲ ಮುಸಲ ಅನ್ನುವ ಆಯುಧವನ್ನು ಹಿಡಿದಿದ್ದಾಳೆ. ಈ ಹಲ ಮುಸಲ ಅನ್ನುವಂಥದ್ದು ಶ್ರೀಲಲಿತೆ ತನ್ನ ಆಜ್ಞಾಚಕ್ರದಿಂದ, ಅಂದರೆ ಹುಬ್ಬುಗಳ ನಡುವೆ ಆಜ್ಞಾಚಕ್ರ ಇರುತ್ತೆ, ಅಲ್ಲಿಂದ ಕೊಟ್ಟಳು ಅಂತ ಹೇಳಿ ಆಖ್ಯಾನ ನಮಗೆ ಹೇಳುತ್ತೆ ಅಂತ. ಹೀಗಾಗಿ ನಮ್ಮ ಶರೀರಕ್ಕೆ ಬೇಕಾದಂಥ ಮನೋ ಇಂದ್ರಿಯಗಳಿಗೆ ಬಲ ಬರುವಂಥದ್ದೇ ಅನ್ನದಿಂದ ಅಂತ. ಹೀಗಾಗಿ ಈ ವಾರಾಹಿದೇವಿ ಪ್ರಧಾನವಾಗಿ ಅನ್ನಪ್ರದಾತಳು, ಭೂತತ್ವದ ಅಭಿಮಾನಿ ದೇವತೆ ಅಂತ. ಹಾಗಾಗಿ ಭೂತತ್ವದಿಂದ ಅನ್ನವನ್ನು ಉತ್ಪತ್ತಿ ಮಾಡುವ ಹಲವನ್ನು ಹಿಡಿದಿದ್ದಾಳೆ. ಆ ಬೆಳೆದ ಧಾನ್ಯವನ್ನ ಅನ್ನವಾಗಿಸುವ ಮುಸಲವನ್ನೂ ಹಿಡಿದಿದ್ದಾಳೆ. ಶರೀರಕ್ಕೆ ಪುಷ್ಟಿಯನ್ನ, ಪಟುತ್ವವನ್ನು ಕೊಟ್ಟು ಜೀವನಕ್ಕೆ ಪ್ರಧಾನವಾದ ಶರೀರ ಧಾರಣೆಗೆ ಪ್ರಧಾನವಾದ ಅನ್ನವನ್ನು ಕೊಡುವ ದೇವತೆಯಾಗಿದ್ದಾಳೆ ಅಂತ. ಮತ್ತೆ ಈ ವಾರಾಹಿದೇವಿಯೇ ಪ್ರಧಾನವಾಗಿ ಯಜ್ಞಸ್ವರೂಪಳು ಅನ್ನುವಂಥ ವರ್ಣನೆಯನ್ನು ಮಾಡಿದ್ದಾರೆ. ಏಕೆಂದರೆ ಭೂಮಿಯನ್ನ ಉದ್ಧರಿಸಿದಂಥ ಯಜ್ಞವರಾಹಸ್ವಾಮಿ, ಅವನ ಅಂಗಾಂಗಗಳೆಲ್ಲವೂ ಸಹ ಯಜ್ಞಕ್ಕೆ ಸಂಬಂಧಿಸಿದಂತಹ ಪರಿಕರಗಳು ಅಂತ ಹೇಳಿ ಭಾಗವತದಲ್ಲಿ ವರ್ಣನೆಯನ್ನು ಮಾಡಿದ್ದಾರೆ. ಹೀಗಾಗಿ ಆ ವರಾಹಸ್ವಾಮಿಯ ಸ್ತ್ರೀ ರೂಪವೇ ಶಾಕ್ತೇರು ವಾರಾಹಿ ಅಂತ ಹೇಳಿ ಪೂಜೆ ಮಾಡುತ್ತಾರೆ. ಹಾಗಾಗಿ ಯಜ್ಞಸ್ವರೂಪಳಾದ ಈ ವಾರಾಹಿ ಯಜ್ಞ ಕಾರ್ಯವನ್ನು ಮಾಡುವುದರಿಂದ ತೃಪ್ತಳಾಗ್ತಾಳೆ. ಹಾಗೆ ಸಂತೃಪ್ತಳಾಗಿ ಮಳೆಯನ್ನು ಕೊಟ್ಟು ಬೆಳೆಯನ್ನು ಕೊಟ್ಟು ಸಮಸ್ತ ಜೀವರಾಶಿಯನ್ನು ಪೋಷಣೆ ಮಾಡ್ತಾ ಇದ್ದಾಳೆ. ಅನ್ನಾದ್ ಭವಂತಿ ಭೂತಾನಿ ಪರ್ಜನ್ಯಾದನ್ನ ಸಂಭವ ಯಜ್ಞಾದ್ ಭವತಿ ಪರ್ಜನ್ಯೋ ಯಜ್ಞ ಕರ್ಮ ಸಮುದ್ಭವ ಅಂತ ಹೇಳಿ ಗೀತಾಚಾರ್ಯನೂ ಸಹ ಯಜ್ಞದ ವಿಶೇಷತೆಯನ್ನು ಹೇಳಿದ್ದಾನೆ. ಇನ್ನು ಈ ಜಗನ್ಮಾತೆಗೆ ಮತ್ತೊಂದು ವಿಶೇಷವಾದ ಹೆಸರು ವಾರ್ತಾಳಿ ಅಂತ ಹೇಳಿ. ಆರ್ತಾನಾಂ ಶುಭದಾತ್ರಿ ದೂರ್ತಾನಾಂ ಅತಿದೂರ ವಾರ್ತಾವಶೇಷ ಲಗ್ನ ಕಮನೀಯ ಆರ್ತಾಳಿ ಶುಭದಾತ್ರಿ ವಾರ್ತಾಳಿ ಭವತು ವಾಂಛಿತಾರ್ಥಾಯ ಅಂತ ಹೇಳಿ ದೂರ್ವಾಸ ಮಹಾಮುನಿಗಳು ಅಮ್ಮನನ್ನ ಸ್ತೋತ್ರ ಮಾಡಿದ್ದಾರೆ. ಅಮ್ಮ, ನೀನು ದುಷ್ಟರಿಗೆ ಬಹಳ ದೂರ ಇರ್ತೀಯ, ಏಕೆಂದರೆ ಆ ದುಷ್ಟರಿಗೆ ನಿನ್ನ ತತ್ವ ಅರ್ಥ ಆಗೋದಿಲ್ಲ. ಹಾಗೆ ಅರ್ಥ ಆಗದೇ ಇರುವಂಥವರನ್ನೇ ದುಷ್ಟರು ಅಂತ ಹೇಳಿ ಕರೆಯುವಂಥದ್ದು. ಮತ್ತೆ ನೀನು ಆರ್ತರಾಗಿ ಪ್ರಾರ್ಥನೆ ಮಾಡಿ ಅಮ್ಮ ನನ್ನನ್ನು ರಕ್ಷಣೆ ಮಾಡಮ್ಮ ಅಂತ ಹೇಳಿ ಬೇಡಿ ಬಂದ ಭಕ್ತರ ನೋವನ್ನು ಸಂಕಟವನ್ನು ದೂರ ಮಾಡ್ತೀಯ, ಅವರಿಗೆ ಶುಭವನ್ನೇ ಉಂಟು ಮಾಡ್ತೀಯ.
ಮತ್ತು ವಾರ್ತಾಳಿ ಅನ್ನುವುದರಲ್ಲಿ ವಾರ್ತಾ ಅನ್ನುವುದಕ್ಕೆ ಜೀವನೋಪಾಯ ರೂಪಿಣಿ ಅನ್ನುವ ಅರ್ಥವನ್ನು ಹೇಳಿದ್ದಾರೆ. ಅಂದರೆ ನಾವು ಬದುಕಲಿಕ್ಕೆ ಬೇಕಾದ ಕೆಲಸವನ್ನ, ಆ ಕೆಲಸ ಮಾಡಲಿಕ್ಕೆ ಬೇಕಾದಂಥ ಶಾರೀರಿಕ ಬಲವನ್ನ, ಆರೋಗ್ಯವನ್ನು ಕೊಡುವವಳು ಯಾರಪ್ಪ ಅಂದರೆ ಈ ವಾರಾಹಿದೇವಿ ಅನ್ನುವಂಥ ವಾರ್ತಾಳಿ. ಇಂತಹ ಈ ವಾರಾಹಿದೇವಿಯ ಪ್ರಧಾನವಾದ ಹನ್ನೆರಡು ಶ್ರೀನಾಮಗಳನ್ನು ಹಯಗ್ರೀವ ಸ್ವಾಮಿಗಳು ಅಗಸ್ತ್ಯ ಮಹಾಮುನಿಗಳಿಗೆ ಹೇಳ್ತಾರೆ. ಅಯ್ಯ, ಇದು ಮಹಾಮಂತ್ರಕ್ಕೆ ಸಮಾನವಾದಂಥ ಶ್ರೀನಾಮಗಳಾಗಿದೆ, ಪಾರಾಯಣ ಯೋಗ್ಯವಾದ ನಾಮವಾಗಿದೆ. ಯಾರು ಇದನ್ನು ಪಠಣೆ ಮಾಡ್ತಾರೋ ಅವರಿಗೆ ಇಹ ಪರ ಭೋಗ ಮೋಕ್ಷಗಳನ್ನು ನೀಡುವಂಥದ್ದಾಗಿದೆ ಅಂತ ಹೇಳಿ ಆ ಮಹಾತ್ಮರು ತಮ್ಮ ವಾಣಿಯಿಂದ ಹೇಳ್ತಾರೆ. ಹೀಗಾಗಿ ನಾವು ಸಹ ಆ ಅಮ್ಮನವರ ಹನ್ನೆರಡು ಶ್ರೀನಾಮಗಳನ್ನು ಪಠಿಸಿ ಧನ್ಯರಾಗೋಣ ಅಂತ ಹೇಳ್ತಾ, ಪಂಚಮಿ ದಂಡನಾಥಾಚ ಸಂಕೇತ ಸಮಯೇಶ್ವರಿ ತಥಾ ಸಮಯ ಸಂಕೇತ ವಾರಾಹಿ ಪೋತ್ರಿಣಿ ಶಿವ ವಾರ್ತಾಳೀ ಚ ಮಹಾಸೇನಾ ಆಜ್ಞಾ ಚಕ್ರೇಶ್ವರಿ ತಥಾ ಅರಿಘ್ನೇ ಚೇತಿ ಚ ಸಂಪ್ರೋಕ್ತಂ ನಾಮ ದ್ವಾದಶಕಂ ಮುನೇಹೇ ಅಂತ ಹೇಳಿದ್ದಾರೆ. ಆತ್ಮೀಯರೇ, ಈ ನಾಮಗಳನ್ನು, ಈ ಹನ್ನೆರಡು ಶ್ರೀನಾಮಗಳನ್ನು ಮಂತ್ರ ರೂಪದಿಂದ ಅಮ್ಮನಿಗೆ ಅರ್ಚಿಸಬೇಕು ಅಂತ ಹೇಳಿದಾಗ ಪ್ರಾರಂಭದಲ್ಲಿ ಶ್ರೀ, ಕೊನೆಗೆ ನಮಃ ಅಂತ ಹೇಳಿ ಅರ್ಚನೆ ಮಾಡಿದರೆ ಅದು ಮಂತ್ರರೂಪವಾಗತ್ತೆ ಅಂತ. ಹೇಗೆ ಅಂತಂದರೆ, ಶ್ರೀ ಪಂಚಮ್ಯೈ ನಮಃ, ಶ್ರೀ ದಂಡನಾಥಾಯೈ ನಮಃ, ಶ್ರೀ ಸಂಕೇತಾಯೈ ನಮಃ, ಶ್ರೀ ಸಮಯೇಶ್ವರ್ಯೈ ನಮಃ, ಶ್ರೀ ಸಮಯ ಸಂಕೇತಾಯೈ ನಮಃ, ಶ್ರೀ ವಾರಾಹ್ಯೈ ನಮಃ, ಶ್ರೀ ಪೋತ್ರಿಣ್ಯೈ ನಮಃ, ಶ್ರೀ ಶಿವಾಯೈ ನಮಃ, ಶ್ರೀ ವಾರ್ತಾಳ್ಯೈ ನಮಃ, ಶ್ರೀ ಮಹಾಸೇನಾಯೈ ನಮಃ, ಶ್ರೀ ಆಜ್ಞಾಚಕ್ರೇಶ್ವರ್ಯೈ ನಮಃ, ಶ್ರೀ ಅರಿಘ್ನೈ ನಮಃ. ಹೀಗೆ ಈ ಹನ್ನೆರಡು ನಾಮಗಳನ್ನು ದೇವತೆಗಳು ಸ್ತೋತ್ರ ಮಾಡ್ತಾರಂತೆ ಮೊಟ್ಟ ಮೊದಲು. ಹಾಗೆ ಸ್ತೋತ್ರ ಮಾಡುತ್ತಿದ್ದಂತೆ ಸಂತುಷ್ಟ ಚಿತ್ತಳಾದಂಥ ವಾರಾಹಿದೇವಿ ತನ್ನ ಐದು ಆವರಣಗಳಿಂದ ಕೂಡಿದಂಥ ರಥದಿಂದ ಕದಲಿದಳು ಅಂತ, ಮುಂದೆ ಹೋದಳು, ಯುದ್ಧೋನ್ಮುಖಳಾದಳು ಅಂತ ಹೇಳಿ. ಇಂತಹ ಈ ವಾರಾಹಿದೇವಿಯ ಪೂಜೆಯನ್ನ ನವರಾತ್ರಿಯಲ್ಲಿ ವಿಶೇಷವಾಗಿ ಆಷಾಢ ಮಾಸದಲ್ಲಿ ಮಾಡಬೇಕು. ಪಾಡ್ಯದಿಂದ ಆರಂಭ ಮಾಡಿ ನವಮಿಯ ತನಕ ದೀಕ್ಷಾಬದ್ಧರಾಗಿ ಮಾಡುವಂಥದ್ದು ಉತ್ತಮ. ಹಾಗೆ ಮಾಡುವಾಗ ರಾತ್ರಿಯ ಹೊತ್ತಿನಲ್ಲಿ ಪೂಜೆ ಎಂಟು ಗಂಟೆಯ ನಂತರ ಅಂತ ಹೇಳಿದ್ದಾರೆ. ನಕ್ಷತ್ರ ಉದಯವಾದಾಗ ಈ ದೇವಿಯ ಪೂಜೆಯನ್ನು ಆರಂಭ ಮಾಡಬೇಕು ಅಂತ ಶಾಸ್ತ್ರಗಳು ಹೇಳಿದೆ. ಸಾಧ್ಯವಾದರೆ ಷೋಡಶ ಉಪಚಾರಗಳಿಂದ ಮಾಡುವ ಪೂಜೆ, ಇಲ್ಲವಾದರೆ ಪಂಚೋಪಚಾರ ಪೂಜೆ ಉತ್ತಮವಾಗಿರುವಂಥದ್ದು.
ಹಾಗೆ ಮಾಡುವಾಗ ಲಲಿತಾ ಸಹಸ್ರನಾಮವನ್ನು ಹೇಳುವಂಥದ್ದು ಅಥವಾ ಈ ವಾರಾಹಿ ದೇವಿಗೆ ಸಂಬಂಧಪಟ್ಟಂಥ ಅಷ್ಟೋತ್ತರ ನಾಮಗಳನ್ನು ಹೇಳುವಂಥದ್ದು, ಅದೂ ಸಾಧ್ಯವಾಗದ ಕಾಲದಲ್ಲಿ ಈಗ ಹೇಳಿದಂಥ ಈ ಹನ್ನೆರಡು ನಾಮಗಳನ್ನು ಶ್ರದ್ಧಾ ಭಕ್ತಿಗಳಿಂದ ಮಾಡುವಂಥದ್ದು ಅಂತ. ಮತ್ತು ವಿಶೇಷವಾಗಿ ಧೂಪವನ್ನು ಹಚ್ಚಬೇಕು. ಆ ಅಮ್ಮನಿಗೆ ಧೂಪ ಅಂದರೆ ತುಂಬ ಇಷ್ಟ ಅಂತ ಹೇಳಿದ್ದಾರೆ. ಮತ್ತು ನೈವೇದ್ಯ ಮಾಡುವಾಗ ಪ್ರತಿನಿತ್ಯ ಬೆಲ್ಲದ ಪಾನಕ ಅಗತ್ಯವಾಗಿ ನೈವೇದ್ಯ ಮಾಡಬೇಕು ಅಂತ. ಅದರ ಜೊತೆ ಜೊತೆಗೆ ಬೇಕಾದರೆ ಬೇರೆ ಸಾತ್ವಿಕವಾದ ಪದಾರ್ಥಗಳನ್ನು, ಹಣ್ಣು ಕಾಯಿಗಳನ್ನು ಇಟ್ಟು ನೈವೇದ್ಯ ಮಾಡಬಹುದು ಅಂತ. ಹೀಗೆ ಒಂಬತ್ತು ರಾತ್ರಿ ಮಾಡಬೇಕಾದರೆ ಅವರು ಒಂದಷ್ಟು ನಿಯಮ ಪಾಲನೆಯನ್ನು ಮಾಡಬೇಕು. ಏನದು ಅಂತಂದರೆ ಬ್ರಹ್ಮಚರ್ಯ, ಸಾತ್ವಿಕವಾದ ಆಹಾರ, ಹೊರಗಡೆ ಸುಮ್ಮನೆ ಸುತ್ತಾಟ ಮಾಡುವಂಥದ್ದು, ಹೆಚ್ಚು ಮಾತನಾಡುವಂಥದ್ದು, ಗಲಾಟೆ, ಜಗಳ ಇದೆಲ್ಲ ಕೂಡದ್ದು ಅಂತ. ಇದೆಲ್ಲ ಈ ಒಂಬತ್ತು ದಿನಗಳು ಇರಬಾರದು ಅಂತ ಹೇಳಿದ್ದಾರೆ. ಹೀಗೆ ಒಂಬತ್ತು ದಿನಗಳೂ ಆಚರಣೆ ಮಾಡಿ ಆ ಕೊನೆಯ ದಿನ ಸಂಧ್ಯಾಕಾಲದಲ್ಲಿ, ಆ ರಾತ್ರಿಯ ಕಾಲದಲ್ಲಿ ಮುತ್ತೈದೆಯರನ್ನು ಕರೆದು ಹರಿಶಿಣ, ಕುಂಕುಮ, ಬಾಗಿನವನ್ನು ಕೊಡುವಂಥದ್ದು ಸಾಧ್ಯವಾದರೆ ಮಾಡಬಹುದು. ಇಲ್ಲವಾದರೆ ಪಾನಕ, ಕೋಸಂಬರಿ, ತಾಂಬೂಲವನ್ನು ಕೊಟ್ಟು ನಮಸ್ಕಾರ ಮಾಡುವಂಥದ್ದು ಯೋಗ್ಯ ಅಂತ ಹೇಳಿದ್ದಾರೆ. ಹೀಗೆ ದೀಕ್ಷಾಬದ್ಧರಾಗಿ ಪೂಜೆ ಮಾಡುವುದರಿಂದ ನಮಗೆ ಇರಬಹುದಾದ ಭೂ ವಿವಾದಗಳೇನಾದರೂ ಇದ್ದರೆ ಅದು ನಿವಾರಣೆಯಾಗತ್ತೆ, ರೈತರಿಗೆ ಉತ್ತಮವಾದ ಬೆಳೆಯಾಗತ್ತೆ, ಆರೋಗ್ಯದಲ್ಲಿ ವಿಶೇಷವಾಗಿ ಸುಧಾರಣೆಯನ್ನು ನಾವು ನೋಡಬಹುದಾಗಿದೆ. ಏಕೆಂದರೆ ಈ ತಾಯಿ ಅನ್ನಪ್ರದಾತಳಾದ್ದರಿಂದ ಶರೀರಕ್ಕೆ ಇರಬಹುದಾದ ರೋಗ ರುಜುನಾದಿಗಳನ್ನು ದೂರ ಮಾಡ್ತಾಳೆ, ಮತ್ತೆ ಶತ್ರುಬಾಧೆಯನ್ನ ಇಲ್ಲದಂತೆ ಮಾಡ್ತಾಳೆ ಅಂತ ಹೇಳಿ ಆ ದೇವಿಯ ಪೂಜೆ ಮಾಡುವರ ಫಲ ಇದು ಅಂತ ಹೇಳಿ ಪುರಾಣಗಳಲ್ಲಿ ವರ್ಣನೆಯನ್ನು ಮಾಡಿದ್ದಾರೆ. ಇಂತಹ ವಾರಾಹಿದೇವಿ, ಶ್ಯಾಮಲಾದೇವಿ ಸಹಿತವಾಗಿರಬಹುದಾದಂತಹ ಶ್ರೀ ಶ್ರೀ ಲಲಿತಾ ಮಹಾತ್ರಿಪುರ ಸುಂದರಿಯ ಪಾದಾರವಿಂದಗಳಲ್ಲಿ ಶಿರಸಾ ಮನಸಾ ವಂದಿಸುತ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.